ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಕುಕುಂಪಳ್ಳಿ ಸಂತೆಗೆ ಬಂದಿದ್ದೀವಿ. ಈ ಕುಕುಂಪಳ್ಳಿ ಸಂತೆಯಲ್ಲಿ ಸೈಜ್ ಮರಿಗಳು ಅಂದರೆ ಒಂದೊಂದು ಇಂಚ್ ಕೋಡ್ ಇರುತ್ತವಲ್ಲ, ಆ ಕೋಡಿನ ಮರಿಗಳು ಯಾವ ರೀತಿ ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನೀವು ತೋರಿಸ್ಕೊಡ್ತೀನಿ. ನೋಡ್ಕೊಳ್ಳಿ. ಈ ರೀತಿ ಅಂದರೆ ನಡದಲ್ಲಿ ಅಂದರೆ ಗಟ್ಟಿಯಾಗಿರಬೇಕು, ಮತ್ತು ಒಂದೊಂದು ಇಂಚ್ ಕೋಡಿರಬೇಕು, 4ರಿಂದ 5 ತಿಂಗಳು ಮರಿ ಇರಬೇಕು. ನೋಡ್ಕೊಳ್ಳಿ, 4ರಿಂದ 5 ತಿಂಗಳು ಮರಿಗಳಿವು. ಈ ರೀತಿ ಮರಿಗಳಿರಬೇಕು. ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ನಾನು. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಇವತ್ತಿನ ವಿಡಿಯೋ ಒಂದು ಲೈಕ್ ಮಾಡಿರಿ. ಮತ್ತು ಮೇಲೆ ಕಾಣಿಸ್ತಿದೆಯಲ್ಲ ಪಶು ಮಿತ್ರ ಅಂತ, ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಅದರ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ, ನಾ ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಣ್ಣ ಕೇಳ್ತಾರಣ್ಣ?
ಇಲ್ಲ ಅಣ್ಣ, ಕೇಳಿಲ್ಲ.
ಡಲ್ ಐತಣ್ಣ ಸಂತೆ?
ಇದಲ್ಲೆಲ್ಲ ಐತೆ ಅಣ್ಣ.
ಎಷ್ಟು ಕೊಟ್ಟಿದ್ದೀರಣ್ಣ?
ಕೊಟ್ಟಿಲ್ಲ ಅಣ್ಣ, ಒಂದು ಕೊಟ್ಟು.
ರೇಟ್ ಹೆಂಗೆ ಕೇಳ್ತಾರಣ್ಣ ಇವನ?
6.5 ಹಂಗೆ ಅಣ್ಣ.
ನೀವು ಹೆಂಗಂದಿರಣ್ಣ ರೇಟು?
6.5.
ಅವ್ರು ಕೇಳೋದು
ಕೇಳೋದು 6,000 ಹಂಗೆ ಕೇಳ್ತಾರೆ.
6,000. ಎಷ್ಟು ಅದಾವಣ್ಣ ನೀವು?
ಇವು 16 ಅದಣ್ಣ.
16 ಮರಿಗಳ ಅಣ್ಣ.
ಹಾಂ,
ಅಂದರೆ ಎಷ್ಟು ಬಂದರೆ ಬಿಡ್ಬೇಕಣ್ಣ ನಾನು ಇವಾಗ ನೀವು?
6,200 ಹಿಂಗೆ ಬಂದ್ರೆ ಬಿಡೋದು.
ಅಂದರೆ ಇವು ಕೆಂಗುರಿ ಮರಿಗಳ ಇವರು ಹಸು?
ಹಾಂ, ಕೆಂಗುರಿ ಮೂರು.
ಹಾಂ ಹಾಂ. ಅಂದರೆ ಒಂದು 4-5 ತಿಂಗಳಿದಾವ, 2 ತಿಂಗಳಣ್ಣ ಇವು?
ಇವು 3 ತಿಂಗಳ ಮೇಲೆ ಅದಾವಣ್ಣ.
3 ತಿಂಗಳ ಮೇಲ್ಗಡೆ ಅಣ್ಣ.
ಹಾಂ, ಹಾಲು ಕುಡಿಯೋ ಬಿಟ್ಟವಣ್ಣ ಅಲ್ಲ.
ಹಾಲು ಕುಡಿಯೋದು ಬಿಟ್ಟವಣ್ಣ.
ಹಾಂ ಹಾಂ, ಮೇವು ಕಚ್ಚಿದವು.
ಮೇವು ಕಚ್ಚಿದೇವ ಅಂದ್ರೆ ಇವು?
ಯೂಟ್ಯೂಬ್ ಯಾವ್ದಣ್ಣ?
ಪಶು ಮಿತ್ರ ಅಂತ ಐತಣ್ಣ ಯೂಟ್ಯೂಬ್ ಚಾನಲ್. ಅದಕ್ಕೆ ಈಗ ಯಾರಾದ್ರೂ ನೌಕರಿ ಮಾಡ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಾಗಲ್ಲ ರೇಟು, ಅದಕ್ಕೆ ತಿಳಿಸ್ಕೊಡ್ಬೇಕಂತ ಮಾಡ್ಬೇಕಂತ. ನೋಡ್ಕೊಳ್ಳಿ ವೀಕ್ಷಕರೇ, ಆ ರೀತಿ ಇರ್ಬೇಕು ಮರಿಗಳು. 3ರಿಂದ 4 ತಿಂಗಳು ಬೆಳವಣಿಗೆ ಇರಬೇಕು. ಅಂದರೆ ಗ್ರೋತು ಚೆನ್ನಾಗಿ ಬರುತ್ತೆ ಮರಿಗಳದ್ದು. ನಾವು ಸಾಕೊಂಡಾಗ ಗ್ರೋತ್ ಚೆನ್ನಾಗಿ ಬರುತ್ತೆ. ಈ ರೀತಿ ಸಾಕೊಳ್ಳಿ. ನೀವು ಸೆಲೆಕ್ಷನ್ ಮಾಡ್ಕೊಳ್ಳುವಾಗ ಮರಿಗಳನ್ನ ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅಂದರೆ ಇಲ್ಲಿಗೆ ಈ ಸಂತೆಗೆ ಹೊರ ರಾಜ್ಯಗಳಿಂದ ಗಾಡಿ ಬರ್ತವೆ. ಹೊರ ರಾಜ್ಯಗಳಿಂದ ಮತ್ತು ಇಲ್ಲೇ ಲೋಕಲಲ್ಲಿ ಸಾಕೋರು ಭಾಳ ಮಂದಿ ಇರ್ತಾರೆ. ಅವ್ರು ಬಂದು ಮರಿ ಸೆಲೆಕ್ಷನ್ ಮಾಡೋದ್ರಲ್ಲಿ ಎಡವುದ್ರಂದರೆ ಮುಂದೆ ಅವ್ರಿಗೆ ಆದಾಯ ತಡ್ಕೊಳಕ್ಕಾಗಲ್ಲ, ಅಂದರೆ ಲಾಸಲ್ಲಿ ಇರ್ತಾರೆ ಅವರು. ಆ ರೀತಿ ಲಾಸ್ ಪಡ್ಕೋಬಾರ್ದು ಅಂತಂದರೆ ಮರಿಗಳ ಸೆಲೆಕ್ಷನ್ ಒಳ್ಳೆ ರೀತಿಲಿ ಮಾಡ್ಕೋಬೇಕು. ಬನ್ನಿ ಇನ್ನು ನೋಡೋಣ ಯಾವ ರೀತಿ ವ್ಯಾಪಾರ ನಡೆಯುತ್ತೆ ಮುಂದೆ ಅಂತ ಹೇಳ್ಬಿಟ್ಟು.
ಯಾವ
ಇಲ್ಲ ಅಣ್ಣ,
800ರಿಂದ ಏನ?
ವೀಕ್ಷಕರೇ, 8,800 ಹಂಗೆ ಆ ಮಾಲೀಕರು ರೇಟ್ ಹೇಳ್ತಿದ್ದಾರೆ. 8.5 ಹಂಗೆ ಗೌರಿ ಬಿದ್ನೂರವ್ರು ಕೇಳಿದಾರಂತೆ. ಇಲ್ಲಿ ಗೌರಿ ಬಿದ್ನೂರವ್ರು ತುಂಬ ಬರ್ತಾರೆ. ಅವ್ರ ಮರಿ ಸೆಲೆಕ್ಷನಲ್ಲಿ ಮಾತ್ರ ಪರ್ಫೆಕ್ಟ್ ಮಾಡ್ತಾರೆ.
ಯಾವ್ದು ಹಿಡ್ಕ ನೀನು 14 ಮದ್ಯಾಗ ಯಾವ್ದೋ ಯಾವ್ದು ಹಿಡ್ಕ. ಹಾಂ, ಬೇಕಾ ಹಿಡ್ಕೊಂತೆ.
ಹೆಂಗಣ್ಣ?
13,000 ಹೇಳಿದೆ, 13 ಹೇಳಿ.
13.5 ಜೋಡಿ. ಎಷ್ಟು ಕೇಳಿದಾರೆ ಅವರು?
ಅದು 11 ಅಂತ ಇದೆ.
ಯಾವುದಾದ್ರು ಹಿಡ್ಕೋಬೋದಾ ಜೋಡಿ?
ನೀವು ಯಾವ್ದು ಹಿಡ್ಕೊಬೋದು.
ಯೂಟ್ಯೂಬ್ ಚಾನಲ್ ಹಾಕೋಣ.
ಹೌದಾ?
ಪಶು ಮಿತ್ರ ಅನ್ನೋ ಚಾನಲ್ ನಂಬ್ರ. ಹಾಂ
ಈಗ ವ್ಯಾಪಾರ ಸಾವಿರ ಅದು ಕೇಳ, ಈಗ ಕೇಳ ಮುಂದಕ್ಕೆ ಬಾ.
ನೀ ಹೇಳು.
ಕೇಳ, ನಾನು 1 ರೂಪಾಯಿ ಕೇಳ.
ಹೇಳು ಹೇಳು. ನಾ ಸಿಂಗಾರ ಕೊಡ್ತೀನಿ ಹಿಂಗಾರ ಬಿಡು. 11,000 ಹಾಕ್ತೀಯಾ ನೋಡು.
ವೀಕ್ಷಕರೇ, ಜೋಡಿಗೆ 13,500 ಹಂಗೆ ಹೇಳ್ತಿದ್ದಾರೆ ಇವರು. 11,000 ಹಂಗೆ ಕೇಳಿದ್ರಲ್ಲಿ ಇವರು ಹೋದ್ರಲ್ಲ ಇವಾಗ 11,000 ಹಂಗೆ ಕೇಳಿದ್ರು. ಯಾವುದಾದ್ರೂ ಹಿಡ್ಕೋಬೋದು ಇದರಲ್ಲಿ, ನಿಂಗೆ ಯಾವ್ದು ಬೇಕು ಅದನ್ನು ಹಿಡ್ಕೊಂಡು ಹೋಗ್ಬೋದು. ಈ ರೀತಿ ಮರಿಗಳು ಇರಬೇಕು. ಅಂದರೆ ಸ್ವಲ್ಪ 3ರಿಂದ 4 ತಿಂಗಳ ಬೆಳವಣಿಗೆ ಇರಬೇಕು. ಅಂದರೆ ಗ್ರೋತಲ್ಲಿ ಚೆನ್ನಾಗಿ ಬರುತ್ತೆ, ವಾತಾವರಣಕ್ಕೆ ಅಡ್ಜಸ್ಟ್ ಆಗುವಂಥದ್ದೇ ತೊಗೋಬೇಕು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಲಾಟಲ್ಲಿ ಈ ಥರ ಸೈಜ್ ಇದ್ರೂ ನಡೆಯುತ್ತೆ. ಅಲ್ಲಿ ತಂತಿಗಳಲ್ಲಿ ಹಾಕಿದಾರಲ್ಲ ಆ ಥರ ಇದ್ರೂ ನಡೆಯುತ್ತೆ. ನೋಡ್ಕೊಳ್ಳಿ, ಈ ಸೈಜಲ್ಲಿ ಇರಬೇಕು ಮರಿಗಳು, ಓಕೆನಾ?
ಅಲ್ಲ, 13,000 ಹಂಗಲ್ಲ ಕೇಳ್ಯಾರ ಕೊಟ್ಟಿಲ್ಲ ಅಂತ ಹೇಳಿ ನಾನು.
ವೀಕ್ಷಕರೇ, ಕ್ಲಿಯರಾಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸಂತೆಗಳಲ್ಲಿ ಮರಿಗಳು ಬಂದಿದ್ದಾವೆ ಇವತ್ತು ಅಂತ ಹೇಳ್ಬಿಟ್ಟು. ಈ ರೀತಿ ಒಂದೊಂದು ಇಂಚ್ ಕೋಡಿದ್ರೆ ಮರಿಗಳನ್ನ ಯಾವುದೇ ರೀತಿಗೆ ಬಿಡೋಕೆ ಹೋಗಬೇಡಿ. ಅಂಥ ಮರಿಗಳನ್ನ ಮಾತ್ರ ಸೆಲೆಕ್ಷನ್ ಮಾಡ್ಕೊಳ್ಳಿ. ಯಾಕಂದರೆ ಗ್ರೋತಲ್ಲಿ ಚೆನ್ನಾಗಿ ಬರುತ್ತೆ. ಮುಂದೆ 2 ತಿಂಗಳಲ್ಲಿ ಇಲ್ಲ 3 ತಿಂಗಳಲ್ಲಿ ನಿಮಗೆ ಮಾರುಕಟ್ಟೆಗೆ ತಂದು ಮಾರ್ಬೋದು ನೀವು. ಈ ರೀತಿ ಮರಿಗಳನ್ನ ಸೆಲೆಕ್ಟ್ ಮಾಡ್ಕೊ, ಓಕೆನಾ?
ಏನ್ ಹೇಳಿದಿ? ಇವು ಕೇಳ, 9 ಹಂಗೆ ಕೊಡು. ಕೇಳ. 7,000 ಯಾವ ಲೆಕ್ಕದಾಗ ಕೇಳ್ತೀನಿ? ಕೈಯಾರ ಹಾಕಿ ಮರಿ ಕೈಯ ಕೈಯಾರ ಇಲ್ಲ, ನೀವು ನಾಲ್ಕ ನಾಲ್ಕು ಹೋಯ್ಲಿ ಪಾಪ ಸಾಕಾಗಂತೇಳಿ. ಏನಾಗ್ಯ ಬರಲ್ಲಪ್ಪ.
ವೀಕ್ಷಕರೇ, ಅವರು 9.5 ಹಂಗೆ ರೇಟ್ ಹೇಳಿದರು. ಇಲ್ಲಿ 7,000 ಹಂಗೆ ಕೇಳಿದ್ರು, ಇವರು ಬರಲ್ಲ ಅಂತ ಹೇಳ್ಬಿಟ್ಟು ಅವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಇವ್ರು ಮಾತಾಡಿಸ್ತಾನೆ ಇದ್ದಾರೆ ಇವಾಗ. ನೋಡೋಣ ಬನ್ನಿ ಮುಂದೆ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಒಂದ್ ತಾಸ ಬೈ, ಒಂದ್ ತಾಸ ಕಳೆ ಇವಲ್ ನನ್ನ ಮನೆ.
ಹೆಂಗಣ್ಣ ಕೇಳ್ತಾರಾ? ಹೆಂಗೆ ಕೇಳ್ತಾರಣ್ಣ ರೇಟು?
8300 ಹಂಗೆ.
8,300 ಹಂಗಣ್ಣ. ನೀವು ಹೆಂಗಿದ್ರಣ್ಣ ರೇಟು?
8800.
8,800 ಹಂಗೆ. 500 ರೂಪಾಯಿಗೆ ನಿಂತಿದೆ ಇವಾಗ. ಟೋಟಲ್ ಎಷ್ಟು? 10 ಮರಿಗಳ ಅಣ್ಣ ಇವು?
8 ಅದಾವು.
ಹಾಂ ಹಾಂ. ಎಷ್ಟು, ಒಂದು 4 ತಿಂಗಳ ಮರಿ ಅಣ್ಣ ಇವು?
ಜಾಸ್ತಿ ಅದಾವು.
ಒಂದು 6 ತಿಂಗಳದು?
ಹಾಂ, ಒಂದು 5 ತಿಂಗಳ ಮೇಲೆ ಅದಾವ.
ಹಾಂ ಹಾಂ.
ಯಾವ ಊರ ನೀವು?
ಹೆಂಗಣ್ಣ ಕೇಳ್ತಾರಣ್ಣ?
ಹೇಳ್ತಾರ ಹಂಗೆ ಕೂಡ.
ಹೆಂಗೆ ಕೇಳ್ತಾರಣ್ಣ?
ನೋಡಮ್ರಿ ಮರಿತ.
ಹೆಂಗೆ ಕೇಳ್ತಾರಣ್ಣ?
8.5, 8,800 ಹಂಗೆ.
ನೀವೆಷ್ಟಂದ್ರಣ್ಣ ರೇಟು?
ನಾವು 9.5 ಹೇಳಿ.
ಅಂದರೆ ಒಂದು 4-5 ತಿಂಗಳದ ಮರಿ ಅದಾವಣ್ಣ ಇವು?
ಜಾಸ್ತಿ ಅದಾವ.
ಜಾಸ್ತಿ ಅಣ್ಣ, ಸಮಥಿಂಗ್ 6 ತಿಂಗಳ ಮರಿ. ಎಷ್ಟದಣ್ಣ ಟೋಟಲ್ ಇವು?
ಇವ 15 ಅದಾವ.
ಅಣ್ಣ ನೀವು ಎಷ್ಟಕ್ಕೆ ಬಿಡ್ಬೇಕಂದ್ಕೊಂಡ್ರಣ್ಣ ಇವಾಗ? 9,000 ಬಂದರೆ ಬಿಡೋರು
ಚಾನಲ್ ಹೆಸರೇನು?
ಅಣ್ಣ. ಪಶು ಮಿತ್ರ ಅಣ್ಣ. ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thanks for watching.